ಈಗಲೂ ನಾನೇ ಸಿಎಂ, ಮುಂದೆನೂ ನಾನೇ ಸಿಎಂ. ವಿಧಾನಸಭೆ ಅಧಿವೇಶನದಲ್ಲಿ ಮತ್ತೆ ಸಿದ್ದರಾಮಯ್ಯ ಸ್ಪಷ್ಟನೆ. ಸಿಎಂ ಕುರ್ಚಿ ವಿಚಾರ ಪ್ರಸ್ತಾಪಿಸಿದ್ದಾರೆ ಆರ್ ಅಶೋಕ್ ಅವರು. ನಮ್ಮದು ಹೈಕಮಾಂಡ್ ಪಾರ್ಟಿ, ಐದು ವರ್ಷ ಅಧಿಕಾರ ಮುಗಿಸಿದ್ದೀನಿ, ಈಗ ಎರಡೂವರೆ ವರ್ಷ ಮುಗಿಸಿದ್ದೇನೆ. ಹೈಕಮಾಂಡ್ ನನ್ನ ಪರವಾಗಿಯೇ ಇದೆ, ಹೈಕಮಾಂಡ್ ತೀರ್ಮಾನದ ಪ್ರಕಾರವೇ ಇರ್ತೇನೆ. ಎರಡೂವರೆ ವರ್ಷ ಅಂತ ಏನೂ ಇಲ್ಲ, ಸದನದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ CM siddaramaiah. ನಾವು ನಿಮ್ಮನ್ನೇ ಎರಡೂವರೆ ವರ್ಷ ಅಂತ ಭಾವಿಸ್ತಾ ಇಲ್ಲ, ನಿಮ್ಮವರೇ ಹೇಳ್ತಾ ಇದ್ದಾರೆ ಅಂತ ಬಿಜೆಪಿಯ ಸುನೀಲ್ ಕುಮಾರ್ ಅವರು ಹೇಳಿದ್ದಾರೆ. ಈಗ ಎರಡೂವರೆ ವರ್ಷ ನಾನೇ ಮುಖ್ಯಮಂತ್ರಿ, ಮುಂದೆನೂ ನಾನೇ ಮುಖ್ಯಮಂತ್ರಿ ಆಗಿರ್ತೇನೆ, ನಾನೇ ಸಿಎಂ ಆಗಿರ್ತೀನಿ ಅಂತ ಪದೇ ಪದೇ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಮುಖ್ಯಮಂತ್ರಿ ಉತ್ತರಕ್ಕೆ ಸೀಮಿತ ಆಗಿ ಹೋಗುವ
ಅದು
ಗೊತ್ತಾಯ್ತು ಮಾನ್ಯ ಅಧ್ಯಕ್ಷರೇ, ಈಗ ವಿಷಯಕ್ಕೆ ಬಂದ್ಬಿಡ್ತೀನಿ.
ಅಷ್ಟು ವಿಷಯ.
ಬಿಡಿ, ಡೈರೆಕ್ಟರ್ ಎಲ್ಲ ನೀ ಸ್ಕ್ರೀನ್ ಪ್ಲೇ ಎಲ್ಲ ಅದನ್ನು ಮಾಡ್ಬಿಡಿ ಮುಖ್ಯಮಂತ್ರಿ.
ಈಗ ನಾನು ಪ್ರತಿ ಪ್ರತಿಪಕ್ಷದ ನಾಯಕರ ಸಹ ಹೇಳುವಂತದ್ದು ಉತ್ತರ ಕರ್ನಾಟಕದ ಬಗ್ಗೆ ಕ್ಲಾರಿಫಿಕೇಶನ್ ಕೇಳಿ, ಅಭಿವೃದ್ಧಿ ಬಗ್ಗೆ. ನಿಮ್ಗೆ ರಾಜ್ಯದ ಬಗ್ಗೆ ಯಾಕೆ ಕ್ಲಾರಿಫಿಕೇಶನ್?
ಅಧ್ಯಕ್ಷರೇ, ನಾವು ಉತ್ತರ ಕರ್ನಾಟಕ ಏನ್ ಮಾಡು ಹಳಿ ಕತ್ತಿ ಅದು ಹೇಳಿದ್ದೆ ಅಂತಾರ, ಹೇಳಿದ್ದೆ
ಓಕೆ,
ಮಾನ್ಯ
ಅಂತಾರ,
ಆಯ್ತು
ಅಧ್ಯಕ್ಷರೇ, ಗ್ಯಾರಂಟಿ ಯೋಜನೆಗಳು
ಹಾಡಿದ್ದೆ ಹಾಡ್ತಾರ, ಹಾಡಿದ್ದೆ ಹಾಡ್ತಾರ, ಡ್ಯಾಶ್ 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 ಅಂತಾರ. ಅದಕ್ಕೆ ಸುಷ್ಮಾ ದಾಸ್ ಅಂತೇಳಿ ಸುಮ್ಮ
ಆಯ್ತು ಅವ್ರೆ.
ಉತ್ತರ ಕರ್ನಾಟಕದ ಕಡೆ
ಏನು ಕೊಡ್ತೀರಾ ಇಲ್ಲ ಹೇಳ್ರಿ. ಬರೇ ಗೋವಿಂದರಾವ್ ವರದಿ, ಅದಕ್ಕಿಂತ ಮುಂಚೆ ಏನೇನು
ಯತ್ನಾಳ್ ಅವರೇ, ಯತ್ನಾಳ್ ಅವರಲ್ಲಿ ಕೇಳಿ ಒಂದು ಆಯ್ತು ನೀವು
ನೋಡ್ರಿ ಅಧ್ಯಕ್ಷರೇ, ಅವರು ಮುಖ್ಯಮಂತ್ರಿ ಮುಂದುವರಿತಾರೆ ಬಿಡ್ತಾರ, ಅವ್ರಿಗೆ ಬಿಟ್ಟಿದ್ದು. ಪಾಪ ಈ ಕಡೆ ತಮ್ಮ ಅಧ್ಯಕ್ಷರು ಯಾರು ಅನ್ನೋದು ಇನ್ನ ಪಕ್ಕ ಇಲ್ಲ, ಸುಮ್ ಸುಮ್ಮನೆ ಅವ್ರ ಮ್ಯಾಗ ಬೀಳಕತ್ತ.
ನೋಡಿ ಯತ್ನಾಳ್ ಅವರೇ, ಯತ್ನಾಳ್ ಅವ್ರು ಕೇಳಿ, ಇವತ್ತಿನೆಲ್ಲ ಉತ್ತರ ಬರೆಯೊಂದು ಅಭಿವೃದ್ಧಿ ಉತ್ತರ ಮಾತ್ರ ಅಲ್ಲ, ಇತಿಹಾಸ ಮತ್ತು ಎಲ್ಲ ವಿಚಾರಗಳನ್ನು ಯುವ ಶಾಸಕರಿದೆ ಎಲ್ಲರಿಗೂ ಒಂದು ಮಾಹಿತಿ ಕೊಡುವಂತ ಒಂದು ಉತ್ತರ ಆಗ್ತದೆ.
ಅಧ್ಯಕ್ಷರೇ, ನಾನು ಅಧ್ಯಕ್ಷರ ಈ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಸಿದ್ದರಾಮ್ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳ ಐದು ಸಲ
ಅದು ಕೇಳಿ ಸ್ವಲ್ಪ, ನಿಮ್ಗೆ ಬೇಕಂದ್ರೆ ಬೇರೆಯವ್ರು ಕೇಳೋರು ಇರ್ತಾರಲ್ಲ, ಅವ್ರಿಗೆ ಆದ್ರೂ ಬಿಡಿ. ಎಷ್ಟು ಮಾಹಿತಿ ಸಿಗ್ತದೆ ನಿಮ್ಗೆ, ಎಷ್ಟು ಮಾಹಿತಿ ಬಂತು, ಏನೆಲ್ಲ ಮಾಹಿತಿ ಬಂತು, ಆ ಮಾಹಿತಿ ಸ್ವಲ್ಪ
ಐದು ಸಲ
ಅಧ್ಯಕ್ಷರೇ,
ತಕೊಳ್ಳಿ, ಬೇರೆ ತಕೊಳ್ಳಿ,
ಉತ್ತರ ಕರ್ನಾಟಕದ ಭಾಷಣ ಕೇಳಿನಿ.
ಅವರು ಅವರು ಅದು ಇವಾಗ ಡೈರೆಕ್ಟ್ ಆಗಿ ಉತ್ತರ ಕರ್ನಾಟಕದ
ಅದನ್ನೇ ನಂಜುಂಡಪ್ಪನ ಹೇಳ್ಯಾರ, ಅದೇ ಗೋವಿಂದರಾವ್
ಅದೇ ಮಾತಾಡ್ತಾರೆ.
ವಿಚಾರಕ್ಕೆ ಬಂದ್ಬಿಟ್ರೆ ಅದಕ್ಕೆ ಪ್ರೋಸೆಸ್ ಆಗ್ತದೆ.
ಹೇಳ್ಯಾರ, ಅದೇ ಹೈದರಾಬಾದ್ ಕರ್ನಾಟಕ ಹೇಳ್ಯಾರ.
ಆಯ್ತು
ಬಿಟ್ಟು ಎಷ್ಟು ಹಣ ಕೊಡ್ತೀನಿ, ಮುಂಬೈ ಕರ್ನಾಟಕ ಅಭಿವೃದ್ಧಿ ಮಂಡಳಿ
ತಿಂಡಿ ಮಾಡಿದಿರ ಬಂದಿದ್ದೀನಿ ಸರ್,
ಆಯ್ತು, ಯತ್ನಾಳ್ ಕೂತ್ಕೊಳ್ಳಿ.
ಮಾಡ್ತೀನಿ ಅನ್ನೋಂಥದ್ದು ಯಾವುದೂ ಇಲ್ಲ.
ತಿಂಡಿ ತಿನ್ಕೋಬಾ, ಇನ್ನೂ ಮಾತಾಡ್ತಾ ಇರ್ತೀನಿ.
ಬರೇ ಹಳಿ ತರ್ಕೊಂಡು ಕೂತಾರ, ಹಳಿ ಬರೇ ಹಳಿ ಫೈಲ್.
ಎರಡು ಗಂಟೆ ಅಂತ ಹೇಳಿದ್ರಿ, ಎರಡು ಗಂಟೆ ಅಂತ ಹೇಳಿದ್ರಿ, ಈಗ ಒಂದೂವರೆ ಗಂಟೆ ಆಗೈತೆ
ಇನ್ನು ಎರಡು ಗಂಟೆ ಆಗಿಲ್ಲ,
ಆಯ್ತು,
ಆಲ್ರೆಡಿ, ಇನ್ನು ಅರ್ಧ ಗಂಟೆ
ಇನ್ನ ಅರ್ಧ ಗಂಟೆ ಅಲ್ಲ.
ಪ್ರತಿಪಕ್ಷ ನಾಯಕರೇ,
ಹೋಗ್ಬೇಕು ನೀವು.
ಪ್ರತಿಪಕ್ಷ ನಾಯಕರೇ
ವಿಧಾನ ಪರಿಷತ್ ಎರಡು ಗಂಟೆ
ಇಲ್ಲ. ಈಗ
ಜಲ್ದಿ ಮುಗಿಸ್ಬಿಡ್ತೀನಿ.
ಯತ್ನಾಳ್,
ಅಧ್ಯಕ್ಷರೇ, ಇವರು ಗೋವಿಂದರಾವ್
ಎರಡು ಗಂಟೆ.
ಯತ್ನಾಳ್ ನೀವು ಮಾತಾಡಿ, ನೀವು ಮಾತಾಡಿ, ರಿಯಾಕ್ಷನ್ ಅದಕ್ಕೆ ರಿಯಾಕ್ಷನ್ ಮಾಡಿ,
ಕಮಿಟಿಯವರು, ಗೋವಿಂದರಾವ್ ಕಮಿಟಿಯವರು ಎಷ್ಟು ಮೀಟಿಂಗ್ ಮಾಡ್ಯಾರ, ಏನೇನು ಯಾವ್ದಾವ್ದು
ಏ ಅವ್ರು ಏನ್ರಿ ಅವರು?
ರಿಯಾಕ್ಷನ್ ಮಾಡಬೇಡಿ.
ಮಧ್ಯಂತರ ವರದಿ ಕೊಟ್ಟಾರ, ಯಾವುದೂ ಇಲ್ಲ.
ಯತ್ನಾಳ್ ಕೂತ್ಕೊಳ್ಳಿ, ಯತ್ನಾಳ್
ಮುಖ್ಯಮಂತ್ರಿಗಳು ಬರೇ ನಾ
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಕೂತ್ಕೊಳ್ಳಿ.
ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡ್ತಾ ಇದ್ದೆ.
ಯತ್ನಾಳ್ ಅವರೇ, ನೀವು ಈ ರೀತಿ ಮಾತಾಡಿ ಮಾತಾಡಿ ಫ್ರಂಟ್ ರೋ ಇಂದ
ರಾಜ್ಯದಲ್ಲಿ
ಎಲ್ಲ ಅದೇ ಹೇಳ್ತಾರೆ.
ಅಲ್ಲಿಗೆ ಹೋದ್ರಿ.
ನಮ್ಗೆ ಏನು ಕೊಡ್ತಾರೆ, ನೀರಾವರಿಗೆ ಹಣ ಕೊಡ್ತಾರೆ, ಅದು ಹಣ ಬಿಡುಗಡೆ ಮಾಡೋದ್ ಬಗ್ಗೆ ಹೇಳಿ, ಊರ್ದ ಕತ್ತಿ ಬೇಡ ನಮಗೆ.
ಇದೇ ರೀತಿ ಮಾತಾಡಿದ್ರೆ ಮತ್ತೆ ಬೇರೆ ಕಡೆ ಹೋಗ್ಬೇಕಾಗ್ತದೆ. ಯಾಕೆ ನೀವು ಕೂತ್ಕೊಳ್ಳಿ ಸ್ವಲ್ಪ.
ಮಾನ್ಯ ಅಧ್ಯಕ್ಷರೇ, ಗೃಹಲಕ್ಷ್ಮಿ ರಾಜ್ಯದಲ್ಲಿ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಹನ್ನೆರಡು ಸಾವಿರದ ಐನೂರ ನಲವತ್ಮೂರು ಫಲಾನುಭವಿಗಳಿರ್ತಕ್ಕಂಥ.
ओहो, चाइनीज खाने का मन हो रहा है।
ಮಾನ್ಯ ವಿರೋಧ ಪಕ್ಷದ ನಾಯಕರು ತಲಾ ಆದಾಯದ ಬಗ್ಗೆ ಮಾತಾಡಿದ್ದೀರಿ. ಕರ್ನಾಟಕ ಇವತ್ತು ತಲಾ ಆದಾಯದಲ್ಲಿ we are number one. ತಲಾ ಆದಾಯದಲ್ಲಿ we are number one in the country. ರಾಜ್ಯದಲ್ಲಿ ಇರ್ತಕ್ಕಂಥದ್ದು ಖರ್ಚು ಮಾಡಿರ್ತಕ್ಕಂಥದ್ದು ಇಲ್ಲಿವರೆಗೆ ಐವತ್ತೆರಡು ಸಾವಿರದ ನಾನೂರ ಹದಿನಾರು ಕೋಟಿ. ಉತ್ತರ ಕರ್ನಾಟಕ ಒಂದಕ್ಕೇನೆ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಮೂವತ್ತೆಂಟು ಕೋಟಿ ಮಾಡಿದ್ದೀವಿ. ಗೃಹಜ್ಯೋತಿ ಒಂದು ಕೋಟಿ ಅರವತ್ತೈದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಐನೂರ ನಲವತ್ತೇಳು ಫಲಾನುಭವಿಗಳು. ಉತ್ತರ ಕರ್ನಾಟಕದ ಫಲಾನುಭವಿಗಳು ಎಷ್ಟಪ್ಪ ಅಂತಂದ್ರೆ ಐದು ಲಕ್ಷದ ಅರವತ್ತೇಳು ಐದು ಐವತ್ತಾರು ಲಕ್ಷದ ಎಪ್ಪತ್ತು ಸಾವಿರದ ಇನ್ನೂರ ಹನ್ನೊಂದು. ಆಮೇಲೆ ಎಷ್ಟು ಕೋಟಿ ಖರ್ಚು ಮಾಡಿದ್ದೀವಿ ಅಂತಂದ್ರೆ ಇಪ್ಪತ್ತು ಸಾವಿರದ ನಾನೂರ ಮೂವತ್ತೊಂಬತ್ತು ಕೋಟಿ ರಾಜ್ಯದಲ್ಲಿ. ಉತ್ತರ ಕರ್ನಾಟಕದಲ್ಲಿ ಆರು ಸಾವಿರದ ಮುನ್ನೂರ ಎಂಟು ಕೋಟಿ. ಇದು ಅಕ್ಟೋಬರ್ ಅಂತ್ಯದವರೆಗೆ.
ಅಧ್ಯಕ್ಷರೇ, ಇಪ್ಪತ್ತು ಸಾವಿರ ಕೋಟಿಯಲ್ಲಿ ಬರೀ ಆರ್ ಸಾವಿರ ಕೋಟಿ ಖರ್ಚು ಮಾಡಿ ಆ ಪರ್ಸೆಂಟೇಜ್ ಎಷ್ಟಾಯ್ತು ಉತ್ತರ ಕರ್ನಾಟಕ ಅನ್ನೋದು ಹೇಳಿ.
ಆಯ್ತು, ಕೂತ್ಕೊಳ್ಳಿ. ಮತ್ತೆ ಕ್ಲಾರಿಫಿಕೇಶನ್ ಕೇಳಿ, ಮತ್ತೆ ಕ್ಲಾರಿಫಿಕೇಶನ್ ಕೇಳಿ. ಏ ಶಿವಲಿಂಗ ಅವ್ರೆ, ಯಾಕೆ ಅವ್ರಿಗೆ ಉತ್ತರ ನೀವು ಕೊಡ್ತೀರಿ? ಇಲ್ಲಿ ಮುಖ್ಯಮಂತ್ರಿಗೆ ನೀವು ಯಾಕೆ ಉತ್ತರ ಕೊಡ್ತೀರಿ?
ಲಕ್ಷ್ಮಿ ಎಷ್ಟು ಪರ್ಸೆಂಟೇಜ್ ಆಯ್ತು? ಸುಮ್ಮನೆ ಯಾಕೆ ಹಂಗೆ ಸಂಜೆ ಮುಖ್ಯಮಂತ್ರಿಗಳಿಗೆ ತೊಂದರೆ ಕೊಡ್ತೀರಿ ಉತ್ತರ ಹೇಳಕ್ಕೆ?
ಆಯ್ತು, ನೀವು ಕೂತ್ಕೊಳ್ಳಿ, ಮುಖ್ಯಮಂತ್ರಿ ಇದ್ದಾರೆ, ನೀವು ಕೂತ್ಕೊಳ್ಳಿ.
ಅನ್ನಭಾಗ್ಯ
ಶಿವಲಿಂಗ ಅವ್ರೆ, ಪ್ರತಿ ಹಾಕ್ರಿ.
ಹದಿನಾರು ಸಾವಿರದ ನಾನೂರ ಎಪ್ಪತ್ತೈದು ಕೋಟಿ ರಾಜ್ಯದಲ್ಲಿ ಖರ್ಚಾಗಿರೋದು. ಉತ್ತರ ಕರ್ನಾಟಕದಲ್ಲಿ ಏಳು ಸಾವಿರದ ಎಂಟುನೂರ ನಲವತ್ತೆಂಟು ಕೋಟಿ. ಶಕ್ತಿ ಯೋಜನೆಯಲ್ಲಿ ಆರ್ನೂರ ಆರು ಕೋಟಿ ಹದಿನೇಳು ಲಕ್ಷದ ಟ್ರಿಪ್ಗಳು. ಉತ್ತರ ಕರ್ನಾಟಕದಲ್ಲಿ ಎರಡು ಕೋಟಿ ಮೂವತ್ತೆರಡು ಲಕ್ಷ ಕೋಟಿಗಳು. ದುಡ್ಡು ಖರ್ಚಾಗಿರೋದು ಹದಿನೈದು ಸಾವಿರದ ಎಂಟುನೂರ ಎಂಬತ್ತೇಳು ಕೋಟಿ. ಉತ್ತರ ಕರ್ನಾಟಕದಲ್ಲಿ ಏಳು ಸಾವಿರದ ಇಪ್ಪತ್ತೇಳು ಕೋಟಿ. ಶಕ್ತಿ ಯೋಜನೆ. ಯುವ ನಿಧಿ ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರದ ಎಂಟುನೂರ ಎರಡು ರಾಜ್ಯದಲ್ಲಿ, ಒಂದು ಲಕ್ಷದ ಎಪ್ಪತ್ಮೂರು ಸಾವಿರದ ಏಳುನೂರ ಎಪ್ಪತ್ತೆರಡು ಉತ್ತರ ಕರ್ನಾಟಕದಲ್ಲಿ. ಹಣ ಖರ್ಚಾಗಿರ್ತಕ್ಕಂಥದ್ದು ಏಳ್ನೂರ ಐವತ್ತೇಳು ಕೋಟಿ. ಉತ್ತರ ಕರ್ನಾಟಕದಲ್ಲಿ ನಾನೂರ ಐವತ್ತಾರು ಕೋಟಿ.
ಸೊ ಇಲ್ಲಿವರೆಗೆ ಖರ್ಚಾಗಿರ್ತಕ್ಕಂಥದ್ದು ಹತ್ತು ಸಾವಿರದ ಆರು ಕೋಟಿ, ಹತ್ತು ಸಾವಿರದ ಆರು ಕೋಟಿ ಅಲ್ಲ, ಒಂದು ಲಕ್ಷದ ಆರು ಸಾವಿರ ಆರು ಕೋಟಿ, ಒಂದು ಲಕ್ಷದ ಆರು ಕೋಟಿ ಬರೀ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿದ್ದೀವಿ. ಅದರಲ್ಲಿ ಉತ್ತರ ಕರ್ನಾಟಕದಲ್ಲಿ ನಲವತ್ತಾರು ಸಾವಿರದ ಇನ್ನೂರ ಎಪ್ಪತ್ತೇಳು ಕೋಟಿ ಖರ್ಚು ಮಾಡಿದ್ದೀವಿ. ಟೋಟಲ್ ಖರ್ಚು ಮಾಡಿರ್ತಕ್ಕಂಥದ್ದು ಒಂದು ಕೋಟಿ ಆರು ಲಕ್ಷ ಅಲ್ಲ, ಒಂದು ಲಕ್ಷದ ಆರು ಕೋಟಿ ಖರ್ಚು, ಆರು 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 ಲಕ್ಷ ಆರು ಸಾವಿರದ ಎಪ್ಪತ್ತಾರು ಕೋಟಿ, ನಲವತ್ತಾರು ಸಾವಿರದ ಇನ್ನೂರ ಎಪ್ಪತ್ತೇಳು ಕೋಟಿ ಉತ್ತರ ಕರ್ನಾಟಕದಲ್ಲಿ. ಸೊ ಗ್ಯಾರಂಟಿ ಯೋಜನೆಗಳನ್ನು ಯಾಕೆ ಮಾಡಿದ್ದೀವಿ ಅಂತಂದ್ರೆ, ಸುಮಾರು ನಲವತ್ಮೂರು ಪಾಯಿಂಟ್ ಆರು.